ಭೋರ್ಗರೆಯುವ ಅವಳಂದವು ನಾ ನೋಡಲು ತಾ ಬಾಳ ಪುಟವೆಲ್ಲ ನಿನಗಾಗಿ ಇಡುವೆ. ಪಿಸು ಪಿಸು ಮಾತು, ತುಸು ತುಸು ಮೌನ.
ನಿಮಗೂ ಈ ಥರದ ವೀಡಿಯೋ ಬೇಕಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನಿಮಗೆ ಇದೇ ವಿಡಿಯೋದ ಪ್ರಾಜೆಕ್ಟ್ ಬೇಕಿತ್ತಂದರೆ ವಿಡಿಯೋ ಮುಗಿತನ ನೋಡಿ. ವಿಡಿಯೋದ ಪ್ರಾಜೆಕ್ಟು ಪಾಸ್ವರ್ಡ್ ಮುಖಾಂತರ ನೀವು ಓಪನ್ ಮಾಡ್ಕೋಬೋದು. ತಡ ಯಾಕೆ ಮಾಡೋದು, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟು ಫೋಟೋ ಆ್ಯಡ್ ಮಾಡ್ಕೊಳ್ಳಿ, ಅಂದರೆ ಇದು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಫೋಟೋಸ್ ಆ್ಯಡ್ ಮಾಡ್ಕೊಳ್ತಾ ಹೋಗಿ. ಆದಷ್ಟು ಹೈ ಕ್ವಾಲಿಟಿ ಇಮೇಜ್ನೇ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ರಿಮಿನಿಯಲ್ಲಿ ಹೋಗಿ ಆ ಫೋಟೋನ ಆ್ಯಡ್ ಮಾಡಿಕೊಂಡು ಎನ್ಹಾನ್ಸ್ ಮಾಡಿಕೊಂಡು ಇದಕ್ಕೆ ಪ್ರಾಜೆಕ್ಟ್ಗೆ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ವಿಡಿಯೋ ಕೂಡ ಹೈಲೈಟ್ ಆಗುತ್ತೆ. ನಾನಿಲ್ಲಿ ತೋರಿಸ್ಬೇಕು, ನಿಮಗೆ ತೋರಿಸ್ಬೇಕಂತ ಹೇಳೇನೆ ಈ ಥರ ಫೋಟೋಸ್ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೈಜಿಗೆ ತಕ್ಕಂಗೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳೋದೆಲ್ಲ ಮುಗ್ದಿಂದೆ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಒಂದು ಸಿಕ್ಸ್ ಟು ಸೆವೆನ್ ಫೋಟೋಸ್ ಸಾಕು, ಯಾಕಂದರೆ ಜಾಸ್ತಿ ಆಗಬಾರ್ದು. ಮುಗೀತು. ಫೋಟೋಸ್ ಎಲ್ಲ ಆ್ಯಡ್ ಆದಮೇಲೆ ನಿಮಗೆ ಇಷ್ಟವಾದ ಗಣೇಶನ ಆ್ಯಡ್ ಮಾಡ್ಕೊಳ್ಳಿ. ನಾನು ಪಿ ಎನ್ ಜಿನ ಆಗಲೇ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಬಾರ್ಡ್ರ್ ಕೊಟ್ಕೊಳ್ಳಿ ವೈಟು, ಆಮೇಲೆ ಶ್ಯಾಡೋ ಆ್ಯಡ್ ಮಾಡ್ಕೊಳ್ಳಿ. ಆಯಿತು.
ಆಮೇಲೆ ನೀವು ಈಗ ನಿಮಗೆ ಟೆಕ್ಸ್ಟ್ ಅಲ್ಲ, ಹೋಗಿ ಕ್ರೋಮಲ್ಲಿ ಹೋಗಿ ಸಂಕ್ ಅಂತ ಸರ್ಚ್ ಮಾಡಿ. ಸಂಕ್ ವೆಬ್ಸೈಟ್ ಬರುತ್ತೆ. ಇಲ್ಲಿ ಬಂಧುಗಳು, ವೆಡ್ಡಿಂಗು ಡೇಟು, ಟೈಮು ಮತ್ತು ಪ್ಲೇಸು ಎಲ್ಲ ಆ್ಯಡ್ ಮಾಡ್ಕೊಂಡ್ರಿ. ನಾನು ನಿಮ್ಗೆ ತೋರಿಸೋ ಸಲುವಾಗಿ. ಇವಾಗ ಬಂಧುಗಳು, ವೀರಶೈವ ಬಂಧುಗಳ ವಿವಾಹ ಆಮಂತ್ರಣ ಆಯಿತು. ಇಲ್ಲಿ ಇದನ್ನು ಯೂನಿಕ್ ಟು ಪೀಸಸ್ ಅಂತ ಇದೆಯಲ್ಲ, ಇದು ಕೊಟ್ಕೊಳ್ಳಿ. ಈ ಥರ ಕೋಡ ಕ್ರಿಯೇಟ್ ಆಗುತ್ತದು. ಆಮೇಲೆ ಓಪನ್ ಮಾಡಿಕೊಂಡು ಬ್ಯಾಕ್ ಬಂದು ಅಷ್ಟೇ ಆ್ಯಡ್ ಮಾಡಿಕೊಂಡು ನಿಮಗೆ ಇಷ್ಟವಾದ ಫಾಂಟನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಇದನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೆಂಟ್ರ್ ಮಾಡ್ಕೊಳ್ಳಿ ಇದನ್ನ. ಇಷ್ಟೆಲ್ಲ ಕಲರ್ ಇದ್ದಾವೆ, ಹೈಲೈಟ್ ಕಾಣುವಂಥ ಕಲರ್ ರೆಡ್ ಇದೆ, ಹ್ಞೂ ಯೆಲ್ಲೋ ಯೆಲ್ಲೋ ಅಲ್ಲ ಬ್ಲೂ ಆಯಿತು. ಇಲ್ಲಿ ಬಂದು ಆ್ಯಡ್ ಬಾರ್ಡ್ರ್ ಔಟ್ಲೈನ್ ಕೊಟ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇನ್ಕ್ರೀಸ್ ಮಾಡಿಕೊಂಡು ಕೆಳಗಡೆ ತನ್ನಿ. ಇದಕ್ಕೂ ಶ್ಯಾಡೋ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಆ್ಯಡ್ ಮಾಡ್ಕೊಳ್ಳಿ ಶ್ಯಾಡೋ. ಆಮೇಲೆ ವಿವಾಹ ಆಮಂತ್ರಣ. ನಿಮಗೇನಾದರೂ ಫಾಂಟ್ ಬೇಕಿತ್ತಂದರೆ ನಾನು ನನ್ನ ಟೆಲಿಗ್ರಾಮ್ ಚಾನಲ್ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡಿಕೊಂಡು ಇಂಪೋರ್ಟ್ ಮಾಡ್ಕೊಳ್ಳಿ. ಇಂಪೋರ್ಟ್ ಮಾಡ್ಕೊಳ್ಳೋದು ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಅದರದ್ದು ಒಂದು ವೀಡಿಯೋ ಹಾಕ್ತೀನಂತೆ. ಅದು ಫಸ್ಟ್ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣದೇ ಸಣ್ಣ ಸಣ್ಣ ಫಾಂಟೇ ಚೂಸ್ ಮಾಡಿ, ಯಾಕಂದರೆ ಬಂಧುಗಳನ್ನ ಹೈಲೈಟ್ ಮಾಡ್ಬೇಕಲ್ಲ ಇಲ್ಲಿ. ಹಾಗಾಗಿ ಏನು ಉಳಿದಿರೋದು ವಿವಾಹ ಡೇಟು, ಡೇಟ್ ಆ್ಯಂಡ್ ಪ್ಲೇಸ್.
ವಿಡಿಯೋ ಭಾಳ ಲೆಂತ್ ಆಗುತ್ತೆ ಅಂತ ಹೇಳಿ ನಾನು ಆವಾಗಲೇ ಆಲ್ರೆಡಿ ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಇದನ್ನೇ ಕಾಪಿ ಮಾಡ್ಕೊಳ್ಳಿ, ಯೂನಿಕ್ ಕೋಡ್ಸ್ನ ಕಾಪಿ ಮಾಡಿಕೊಂಡು ನಮ್ಮ ಹಳೆ ಪ್ರಾಜೆಕ್ಟ್ಗೆ ಬನ್ನಿ, ವಿಡಿಯೋನ ಟೆಕ್ಸ್ಟ್ನ ಆ್ಯಡ್ ಮಾಡಿಕೊಂಡು ಫಾಂಟ್ನ ಇದು ಮಾಡ್ಕೊಳ್ಳಿ, ಆ್ಯಡ್ ಮಾಡ್ಕೊಳ್ಳಿ. ಕಲರು ಇಲ್ಲ ಬ್ಲ್ಯಾಕ್ ಕೊಟ್ಬಿಡಿ, ಬ್ಲ್ಯಾಕ್ ಹೈಲೈಟು, ಯಾಕಂದರೆ ವೈಟ್ ಇದ್ಮೇಲೆ ಬ್ಲ್ಯಾಕ್ ಇರಲೇಬೇಕು. ನೋಡ್ಕೊಳ್ಳಿ, ಶ್ಯಾಡೋ ಏನು ಬೇಡ ಅದಕ್ಕೆ, ಯಾಕಂದ್ರೆ ಮತ್ತೆ ಇದಾಗ್ಬಿಡುತ್ತೆ ಇದು. ವಿವಾಹ ಮುಹೂರ್ತ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಉಳಿದ ಎಲ್ಲ ಡೀಟೇಲ್ನ ಕಾಪಿ ಮಾಡ್ಕೊಳ್ಳಿ. ಇದೇ ಸೇಮ್ ಪ್ರೋಸೆಸ್ನ ಕಂಟಿನ್ಯೂ ಮಾಡಿ. ವಿಡಿಯೋ ವಿಡಿಯೋ ಭಾಳ ಲೆಂತ್ ಆಗುತ್ತೆ ಅಂತಂದು ನಾನು ಶಾರ್ಟ್ ಶಾರ್ಟಾಗಿ ಹೇಳ್ಕೊಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ಚೆನ್ನಾಗಿ ಕ್ರಿಯೇಟ್ ಮಾಡಿ. ಹ್ಞೂ ಮಾಡಿ ಇದೇ ಥರ ಇದು ಮಾಡ್ಕೊಳ್ಳಿ. ಸಿಂಪಲ್ ಟ್ರಿಕ್ಸ್ ಅಂದರೆ ಇವೆರಡನ್ನು ಡೂಪ್ಲಿಕೇಟ್ ಮಾಡ್ಕೊಳ್ಳಿ, ಇದನ್ನೇ ಆ್ಯಡ್ ಮಾಡ್ಕೊಳ್ಳಿ, ಕಾಪಿ ಮಾಡ್ಕೊಳ್ಳಿ. ಬನ್ನಿ ಮತ್ತು ಭಾಳ ಯಾಕಂದರೆ ಆಮೇಲೆ ಜೋಡಿ ನೇಮ್ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಕಾಪಿ ಮಾಡಿಕೊಂಡು ಸ್ಪೀಡ ಇದೇ ಥರ ಬರುತ್ತೆ ಹಣೆ ಬರ. ಸೊ ನೀವೆಲ್ಲೂ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ, ಮತ್ತೆ ಅದು ಎಕ್ಸ್ಪೋರ್ಟು ಇಂಪೋರ್ಟು ಅಂತಂದು ಭಾಳ ತಲೆ ತಿನ್ನುತ್ತೆ. ಎಲ್ಲದಕ್ಕೂ ರೆಡಿ ಇರಲೇಬೇಕು ನೀವು. ಪ್ಲೇಸ್ ಖಾಲಿ ಇದೆ. ದಿಲ್ ಕೂಡ ನಾನು ಕೊಟ್ಟಿರ್ತೀನಿ ಅದರಲ್ಲಿ, ಯಾಕಂದರೆ ವೆಡ್ಸು ಗಿಡ್ಸು ಅಂತೆಲ್ಲ ಹಾಕೋಕ್ಕೆ ಹೋಗಬೇಡಿ. ಸಿಂಪಲ್ ಆಗಿದ್ದರೂ ಹೈಲೈಟ್ ಆಗಿರೋ ಥರ ಥರ ದಿಲ್ ಶೇಪ್ನ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಬ್ಯಾಕ್ ಬಂದು ಇಲ್ಲಿ ಎಫೆಕ್ಟ್ನ ಕೊಟ್ಟಿರ್ತೀನಿ ನಾನು, ಅದನ್ನು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡಿಬಿಡಿ. ಬ್ಯಾಕ್ ಬನ್ನಿ, ಮತ್ತು ಸೆಕೆಂಡ್ ಸೆಕೆಂಡ್ ಎಫೆಕ್ಟ್ಗೆ ಹೋಗಿ ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ವಿಡಿಯೋದಲ್ಲೇ ಕೊಟ್ಟು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಹೋಗಿ ಎಫೆಕ್ಟ್ನ ಇಂಪೋರ್ಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಇದ್ದರೆ ಅವೇ ಎಫೆಕ್ಟ್ನ ಪೇಸ್ಟ್ ಮಾಡಿ, ಇಲ್ದಿದ್ರೆ ಇಂಪೋರ್ಟ್ ಮಾಡ್ಕೊಳ್ಳಿ ಅವನ್ನ.
ನಿಮ್ಮ ವಿಡಿಯೋ ರೆಡಿ ಆಗಿದೆ. ಆಯಿತು, ಇಂಪೋರ್ಟ್ ಮಾಡ್ಕೊಂಡು.